ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ನಾನು ಯರಗಟ್ಟಿ ಬಸ್ ನಿಲ್ದಾಣ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 1:20. ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು ಯರಗಟ್ಟಿ ಬಸ್ ನಿಲ್ದಾಣ. ನೋಡಿ, ನಮ್ಮ ಮುಂದೆ ಒಂದು ಎರಡು ಗಾಡಿ ಕಾಣಿಸ್ತಿದೆ ಇಲ್ಲಿ. ರಾಮದುರ್ಗ ಡಿಪೋಯಿಂದ ಆಪರೇಟ್ ಆಗ್ತಾ ಫ್ರೆಂಡ್ಸ್. ಎರಡು ಗಾಡಿವು ಬೆಳಗಾವಿ Badami ಗಾಡಿ. ನೋಡಿ, ಅಲ್ಲಿ ಇಲ್ಲೇ ಕಾಣಿಸ್ತದೆ ಬೆಳಗಾವಿ ಯರಗಟ್ಟಿ ರಾಮದುರ್ಗ ಕುಳಗೇರಿ Badami ಗಾಡಿ, BS4 ಗಾಡಿ, ರಾಮದುರ್ಗ ಡಿಪೋ. ನೋಡಿ, ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಸೇಮ್ ರೂಟೇ. ನೋಡಿ, ಎರಡು ಗಾಡಿನೂ ಸೇಮ್ ರೂಟೇ. ಇದನ್ನು ಬೆಳಗಾವಿ ರಾಮದುರ್ಗ Badami ಗಾಡಿ, ರಾಮದುರ್ಗ ಡಿಪೋ ಗಾಡಿ. ನೋಡಿ, ಅದು ಯರಗಟ್ಟಿ ಕುಳಗೇರಿ ಭಯ. ಈ ಸುಮಾರು ಗಾಡಿಗಳು ಇದ್ದಾವೆ. ಯರಗಟ್ಟಿ ಒಂದು ಸೆಂಟ್ರ್ ಪಾಯಿಂಟ್ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿ ಬರ್ತಾ ಇರೋದು ಬೆಳಗಾವಿ Kalburgi ಗಾಡಿ. ನೋಡಿ, ಮುಧೋಳ ಡಿಪೋ ಗಾಡಿ, ಬೆಳಗಾವಿ Kalburgi BS6 ಗಾಡಿ. ನೋಡಿ, ಜಸ್ಟ್ ಈಗ ಬರ್ತಾ ಇರೋದು. ನೋಡಿ, ಹಿಂದೆ ಕಾಣಿಸ್ತಾ ಇದೆ ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಜೇವರ್ಗಿ Kalburgi ಗಾಡಿ. ನೋಡಿ, ಅದು ಹೋಗ್ತಾರೆ ಮುಧೋಳ ಡಿಪೋ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Davangere ಹತಣಿ ಗಾಡಿ. ನೋಡಿ, Davangere ಹತಣಿ, Davangere ಹರಿಹರ ರಾಣೆಬೆನ್ನೂರು ಹಾವೇರಿ ಶಿಗ್ಗಾವಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಮುನಹಳ್ಳಿ ಯರಗಟ್ಟಿ ಗೋಕಾಕ್ ಅಥಣಿ ಗಾಡಿ. ನೋಡಿ, ಅಥಣಿ ಡಿಪೋ ಬಸ್ ಅದು, Davangere ಅಥಣಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸವದತ್ತಿ ಕಡಬಿ ಸವದತ್ತಿ ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. ಸವದತ್ತಿ ಡಿಪೋ ಅಂತ ಆಪರೇಟ್ ಅಂತ ಬಸ್ಸು, ಸವದತ್ತಿ ಯರಗಟ್ಟಿ ಕಡಬಿ. ನೋಡಿ, ಇನ್ನೊಂದು ಗಾಡಿನೂ ಇದು ಸವದತ್ತಿ ಡಿಪೋನೇ ಬಸ್ಸು. ಬಸ್ಸು ಫ್ರಂಟಾಗಿ ಹಾಕಿದ್ದಾನೆ, ಹಂಗಾಗಿ ಬೋರ್ಡ್ ಕಾಣಿಸ್ತಾ ಇಲ್ಲ. ಆಮೇಲೆ ನೋಡೋಣ. ಇಲ್ಲಿ ಈ ಗಾಡಿ Davangere ಅಥಣಿ ಗಾಡಿ ಮೂವ್ ಆಗ್ತದೆ. ಅದಾಗಿ ಇಲ್ಲಿ ಗೋಕಾಕ್ ಧಾರವಾಡ ಹುಬ್ಳಿ ಗಾಡಿ. ನೋಡಿ, ಮತ್ತೊಂದು ಗಾಡಿ ಇಲ್ಲಿ ರಾಮದುರ್ಗ ಡಿಪೋ ಗಾಡಿ ಒಂದು ಹೋಗ್ತಾ ಇದೆ ಇವಾಗ. Tuljapur ರಾಮದುರ್ಗ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ Tuljapur ರಾಮದುರ್ಗ. ನೋಡಿ, ಬೋರ್ಡ್ ಕಾಣಿಸ್ತದೆ. Tuljapur ಸೊಲ್ಲಾಪುರ್ ಜಳಕಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ರಾಮದುರ್ಗ ಬೆಳಗಾವಿ. ಇರೋದು ಗೋಕಾಕ್ ಧಾರವಾಡ ಹುಬ್ಳಿ ಗಾಡಿ. ನೋಡಿ, ಗೋಕಾಕ್ ಯರಗಟ್ಟಿ ಮುನವಳ್ಳಿ ಸವದತ್ತಿ ಧಾರವಾಡ ಹುಬ್ಬಳ್ಳಿ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದೊಂದು. ಆಮೇಲೆ ಪಕ್ಕದಲ್ಲಿರೋ ಗಾಡಿ ಹತಣಿ ಧಾರವಾಡ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಹತಣಿ ಡಿಪೋ ಗಾಡಿ. ಹತಣಿ ಹಾರೂಗೇರಿ ಮೂಡಲಗಿ ಗೋಕಾಕ್ ಯರಗಟ್ಟಿ ಮುನವಳ್ಳಿ ಸವದತ್ತಿ ಧಾರವಾಡ ಗಾಡಿ. ಇಲ್ಲಿರೋದು ಹತಣಿ ಧಾರವಾಡ ಹತಣಿ ಡಿಪೋ ಗಾಡಿ. ನೋಡಿ, ಈಗ Tuljapur ಬೆಳಗಾವಿ ಗಾಡಿ ಹೋಗ್ತಾ ಇದೆ. ಅದಾಗಿ ಮತ್ತೆ ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ, ಧಾರವಾಡ ಗೋಕಾಕ್ ಗಾಡಿ. ನೋಡಿ, ಇಲ್ಲಿ ಬಂದಿರೋದು ಧಾರವಾಡ ಗೋಕಾಕ್, ಧಾರವಾಡ ಸವದತ್ತಿ ಮುನವಳ್ಳಿ ಯರಗಟ್ಟಿ ಗೋಕಾಕ್ ಗಾಡಿ. ನೋಡಿ, ಗೋಕಾಕ್ ಡಿಪೋ ಇಲ್ಲಿರೋ ಗಾಡಿ ಧಾರವಾಡ ಗೋಕಾಕ್ ಜಸ್ಟ್ ಬಂದಿರೋ ಗಾಡಿ. ನೋಡಿ, ಇದು BS4 ಗಾಡಿ, MG body ಬಿಡಿ ಗಾಡಿ, ಗೋಕಾಕ್ ಡಿಪೋ, ಚಿಕ್ಕೋಡಿ ಭಾಗ ಗೋಕಾಕ್ ಡಿಪೋ. ಈ ಕಡೆ ಮತ್ತೆ ಇಲ್ಲಿ ಮುಂದೆ ಗೋಕಾಕ್ ಹಾನಗಲ್ ಗಾಡಿ ಒಂದು ಬಂದಿದೆ ಗಾಡಿ ಜಸ್ಟ್ ಗೋಕಾಕ್ ಯರಗಟ್ಟಿ, ಮುನಹಳ್ಳಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾನಗಲ್ ಗಾಡಿ ನೋಡಿ. ಇಲ್ಲಿ ಬಂದರು ಗೋಕಾಕ್ ಹಾನಗಲ್ ಗಾಡಿ, ಹಾನಗಲ್ ಡಿಪೋ, ಹಾವೇರಿ ವಿಭಾಗ ಹಾನಗಲ್ ಡಿಪೋ ನೋಡಿ, DS4 ಗಾಡಿ. ಎಸ್, ಇಲ್ಲಿ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ Kalburgi ಗಾಡಿ ನೋಡಿ. ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಜೇವರ್ಗಿ, Kalburgi, ಮುಧೋಳ್ ಡಿಪೋ ನೋಡಿ. ಮತ್ತೆರಡು ಗಾಡಿ ಬರ್ತಾ ಇದೆ ಇವಾಗ. ಒಂದು ಇಳಕಲ್ ಡಿಪೋ ಗಾಡಿ, ಇದು ಮೋಸ್ಟ್ಲಿ ಇಳಕಲ್ ಬೆಳಗಾವಿ ಇಳಕಲ್ ಗಾಡಿ ಇರಬೇಕಾದ್ರೆ ಗುಳೇದಗುಡ್ಡ ಡಿಪೋ ಗಾಡಿ ಅದು. ಇದು ಬಂದ್ಬಿಟ್ಟು ರಾಮದುರ್ಗ ಡಿಪೋ ಗಾಡಿ, ಬೆಳಗಾವಿ ರಾಮದುರ್ಗ Badami ಗಾಡಿ ನೋಡಿ. ಆಲ್ಮೋಸ್ಟ್ ರಾಮದುರ್ಗ ಡಿಪೋ ಬಸ್ಸುಗಳೆಲ್ಲ ಬೆಳಗಾವಿ Badami ನ ಆಪ್ರೇಟ್ ಮಾಡ್ತಾರೆ ಫ್ರೆಂಡ್ಸ್ ಗಾಡಿಗಳೆಲ್ಲ ನೋಡಿ. ಇಲ್ಲೊಂದು ಗಾಡಿ ರಿವರ್ಸ್ ಹೊಡಿತಾ ಇರೋದು ಗಾಡಿ ಇದು, ಮೋಸ್ಟ್ಲಿ ಬೆಳಗಾವಿ ಇಳಕಲ್ ಇರ್ಬೇಕು ಬೋರ್ಡು. ಎಸ್, ಬೆಳಗಾವಿ ನವನಗರ ಇಳಕಲ್ ಗಾಡಿ ನೋಡಿ, ಗುಳೇದಗುಡ್ಡ ಬಂದು ಆಪರೇಟ್ ಆಗ್ತದೆ ಗಾಡಿ ಇದು. ಯರಗಟ್ಟಿ, ಲೋಕಾಪುರ್, ಕಮತಿಗಿ, ಹುನಗುಂದ, ಇಳಕಲ್. ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ನವನಗರ, ಕಮತಿಗಿ, ಹುನಗುಂದ, ಇಳಕಲ್ ಗಾಡಿ ನೋಡಿ. ಎಲೆಕ್ಟ್ರಾನಿಕ್ ಇಳಕಲ್ ಡಿಪೋ, ಸಾರಿ ಗುಳೇದಗುಡ್ಡ ಡಿಪೋ. ಪಕ್ಕದಲ್ಲಿ ಬಂದಿರೋದು ರಾಮದುರ್ಗ ಡಿಪೋ. ಇದು ಬೆಳಗಾವಿ ರಾಮದುರ್ಗ Badami ಗಾಡಿ. ಇನ್ನೊಂದು ಗಾಡಿ ಇದೆ ಇಲ್ಲಿ, ಇಲ್ಲಿ Badami ಯಿಂದ ಬೆಳಗಾವಿ ಹೋಗ್ತಾ ಇದೆ ಒಂದು ಗಾಡಿ ಇದು. ಬೆಳಗಾವಿ ಕುಳಗೇರಿ ಕ್ರಾಸ್, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ ಗಾಡಿ, ರಾಮದುರ್ಗ ಡಿಪೋ ಇದನ್ನು. ಇವಾಗ ಬೆಳಗಾವಿ Badami ಬೆಳಗಾವಿ ಹೋಗ್ತಾ ಇರೋದು. ಅದಾಗಿ ನೆಕ್ಸ್ಟ್ ಇಲ್ಲಿ ಮತ್ತೊಂದು ಗಾಡಿ ಬಂದಿದೆ. ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಅಥಣಿ ಗಾಡಿ ನೋಡಿ. ಶಿವಮೊಗ್ಗ ಅಥಣಿ, ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಮುನವಳ್ಳಿ, ಯರಗಟ್ಟಿ, ಗೋಕಾಕ್, ಅಥಣಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಶಿವಮೊಗ್ಗ ಅಥಣಿ, ಅಥಣಿ ಡಿಪೋ. ನೆಕ್ಸ್ಟ್ ಇದು ಹೋಗ್ತದೆ ನೋಡಿ, ಅಥಣಿ ಧಾರವಾಡ ಗಾಡಿ ಹೋಗ್ತಾ ಇದೆ ಇವಾಗ. ಅಥಣಿ ಧಾರವಾಡ ಗಾಡಿ ನೋಡಿ ಮೂವ್ ಆಗ್ತಾರೆ ಗಾಡಿ. ಮತ್ತೊಂದು ಗಾಡಿ ಬರ್ತಾ ಇದೆ, ಎಂಟ್ರಿ ಆಗ್ತದೆ ಅಲ್ಲಿ. ಹುಬ್ಬಳ್ಳಿ ಧಾರವಾಡ ಗೋಕಾಕ್ ಗಾಡಿ, ಅದನ್ನು ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಅಲ್ಲಿ ಬರ್ತಾ ಇರೋದು. ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಮುನವಳ್ಳಿ, ಯರಗಟ್ಟಿ, ಗೋಕಾಕ್ ಗಾಡಿ ನೋಡಿ. ಈಗ ಇದು ಗೋಕಾಕ್, ಇದು ಸೇಮ್ ನೋಡಿ. ಇದು ಗಾಡಿ ನಂಬರ್ 123, 124, ಎರಡು ಹುಬ್ಬಳ್ಳಿ ಫಸ್ಟ್ ಡಿಪೋ, ಎರಡು ಹುಬ್ಬಳ್ಳಿ ಗೋಕಾಕ್ ಗಾಡಿ ಇದೆ. ಒಂದು ಗೋಕಾಕಿಂದ ಹುಬ್ಬಳ್ಳಿ ಹೋಗ್ತಾ ಇದೆ ಆಪೋಸಿಟ್ ಗಾಡಿ. ಈಗ ಒಂದೊಂದು ಗಾಡಿ ಹುಬ್ಬಳ್ಳಿಯಿಂದ ಗೋಕಾಕ್ ಹೋಗ್ತಾ ಇದೆ. ಎರಡು ಗಾಡಿ ಆಪೋಸಿಟ್ ಗಾಡಿ ಇಲ್ಲೇ ಇದಾಗ್ತದವೆ. ನೆಕ್ಸ್ಟ್ ಹಿಂದೆ ಒಂದು ಎಕ್ಸ್ ರಾಜಹಂಸ ಗಾಡಿ ನೋಡಿ. ಇದು ಇವಾಗ ನಾರ್ಮಲ್ ಗಾಡಿಯಾಗಿ ಓಡಿಸ್ತಾರೆ ಇಳಕಲ್ ಡಿಪೋ ಇಂದ. ಇಳಕಲ್ ಬೆಳಗಾವಿ ಗಾಡಿ ನೋಡಿ, ಇಲ್ಲಿ ಬಂದಿರೋ ಗಾಡಿ ಇಳಕಲ್ ಬೆಳಗಾವಿ, ಇಳಕಲ್, ಹುನಗುಂದ, ಅಮೀನಗಡ, ನವನಗರ, ಕಲಬುರಗಿ, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ ಬಂದಿರೋ ಗಾಡಿ ಜಸ್ಟ್ ಗಾಡಿ ಇಳಕಲ್ ಡಿಪೋ. ಅದರಿಂದ ಹಿಂದೆ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಯರಗಟ್ಟಿ ಯಾದವಾಡ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಸವದತ್ತಿ ಡಿಪೋ ಅಂತ ಬರುತ್ತೆ ಗ್ರಾಮಾಂತರ ಸಾರಿಗೆ, ಯರಗಟ್ಟಿ ಯಾದವಾಡ ಗ್ರಾಮಾಂತರ ಸಾರಿಗೆ.
ಇಲ್ಲಿ ಮೂವ್ ಆಗ್ತಾ ಇರೋದು ಅಥಣಿಯ ಧಾರವಾಡ ಗಾಡಿ ಮೂವ್ ಆಗ್ತಾದೆ. ಅದರಿಂದನೇ ಹುಬ್ಳಿ ಗಾಡಿ ಒಂದು ಮೂವ್ ಆಗ್ತಾಯಿದೆ. ಎರಡು ಗಾಡಿ ಎಟ್ ಎ ಟೈಮಲ್ಲಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಸೆಂಟ್ರ್ ಪಾಯಿಂಟು, ಗಾಡಿಗಳು ಸಾಕಷ್ಟು ಬರ್ತವೆ. ಬಟ್ ಇದು bus ಸ್ಟ್ಯಾಂಡು ಪ್ಲೇಸ್ ಚಿಕ್ಕದು, ಎಂಟ್ರಿನೂ ಅಷ್ಟೇ ಎಕ್ಸಿಟ್ ಅಷ್ಟೇ ನೋಡಿ. ಗಾಡಿ ಒಂದು ಗಾಡಿ ಬಂದೋಗಷ್ಟಿದೆ ಪ್ಲೇಸು, ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಗಾಡಿಗಳು ಮೂವ್ ಆಗ್ಬೇಕಾದ್ರೆ. ಮೂರು ಗಾಡಿ ಬಂದಿದೆ ಇವಾಗ. ಇಲ್ಲಿ ಬಂದಿರೋ ಗಾಡಿ ಸವದತ್ತಿ ಯರಗಟ್ಟಿ ಗಾಡಿ ನೋಡಿ, ಇಲ್ಲಿ ಬಂದಿರೋದು BS4 ಗಾಡಿ ಇಲ್ಲಿ ಬರ್ತಾ ಏನಾದ್ರು ಸವದತ್ತಿ ಯರಗಟ್ಟಿ. ಆಮೇಲೆ ಇಲ್ಲೊಂದು ನ್ಯೂ ರೂಟ್ ಗಾಡಿ ಬರ್ತಾ ಇದೆ, ಹುಕ್ಕೇರಿ ಧಾರವಾಡ ಕಾರವಾರ ಗಾಡಿ ನೋಡಿ, ಹುಕ್ಕೇರಿ ಧಾರವಾಡ ಧಾರವಾಡ ಕಾದು. ಆಮೇಲೆ ಇಲ್ಲಿ ನೋಡಿ ಕೊಲ್ಲಾಪುರ ರೋಣ ಗಾಡಿ ಬರ್ತಾ ಇದೆ ಜಸ್ಟ್ ಇವಾಗ. ಕೊಲ್ಲಾಪುರ, ನಿಪ್ಪಾಣಿ, ಚಿಕ್ಕೋಡಿ, ಗೋಕಾಕ್, ಯರಗಟ್ಟಿ, ಮುನವಳ್ಳಿ, ಸವದತ್ತಿ, ರೋಣ ನೋಡಿ. ನೆಕ್ಸ್ಟ್ ನೋಡಿ ಗಾಡಿ ಹೋಗ್ತಾ ಇದೆ ಆಲ್ರೆಡಿ. ರೋಣ, ಕೊಲ್ಲಾಪುರ, ರೋಣ ನೋಡಿ, ರೋಣ, ರಾಮದುರ್ಗ, ಯರಗಟ್ಟಿ, ಗೋಕಾಕ್, ಚಿಕ್ಕೋಡಿ, ನಿಪ್ಪಾಣಿ, ಕೊಲ್ಲಾಪುರ ಗಾಡಿ ಹಿಂದೆ ಬೋರ್ಡ್ ಇರೋದು. ಇದು ರಾಮದುರ್ಗ ಪಾಯಿಂಟ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ಇಷ್ಟೊಂದು ಇಲ್ಲೇ ಕಟ್ಟಾಯ್ತು ಗಾಡಿ ನೋಡಿ. ಇಲ್ಲೊಂದು ಮತ್ತೊಂದು ಗ್ರಾಮಾಂತರ ಸಾರಿಗೆ ಬಂದಿದೆ ಇವಾಗ. ಇಲ್ಲೇ ಗಾಡಿ ಬೈಲಹೊಂಗಲ ಯರಗಟ್ಟಿ ನೋಡಿ, ಇಲ್ಲಿ ಬಂದಿರೋದು ಬೈಲಹೊಂಗಲ ಯರಗಟ್ಟಿ, ಮುರುಗೋಡು, ಅಲ್ಲಕ್ಕಿ ಕ್ರಾಸ್, ಯರಗಟ್ಟಿ ಬಂದಿದೆ ಬೈಲಹೊಂಗಲ ಡಿಪೋ ಗಾಡಿ, ಬೈಲಹೊಂಗಲ ಯರಗಟ್ಟಿ. ಅದು ಈ ಕಡೆದು ಕೊಲ್ಲಾಪುರ ನೋಡಿ. ಅಲ್ಲಿ ನವನಗರ ಗಾಡಿ ಕಟ್ಟಾಗ್ತಾಯಿಲ್ಲ ಗಾಡಿ, ಬೆಳಗಾವಿ ಇಳಕಲ್ ಗಾಡಿ ಕಟ್ಟಾಗ್ತಾಯಿಲ್ಲ. ಅದಾಗಿ ಈಗ ಒಂದಿರೋ ಗಾಡಿ ಬಂದ್ಬಿಟ್ಟು ಹುಕ್ಕೇರಿ ಧಾರವಾಡ ಕಾರವಾರ ಗಾಡಿ ನೋಡಿ. ನೀವು ಈ ಹೊಸ ರೂಟ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇದರ ಬಸ್ಸು ರಾಯಬಾಗ್ ಡಿಪೋದು ಹುಕ್ಕೇರಿ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್. ಅದು ಗಾಡಿದು ಹುಕ್ಕೇರಿ ಡಿಪೋಗೆ ಟ್ರಾನ್ಸ್ಫರ್ ಆಗಿಂದ ಗಾಡಿ ಹೊಸ ರೂಟ್ ಸ್ಟಾರ್ಟ್ ಮಾಡಿರೋದು ನೋಡಿ. ನಾನು ಬೋರ್ಡ್ ನೋಡಿ. ಆಮೇಲೆ ಗಾಡಿ ಇದು ನವನಗರ ಗಾಡಿನೂ ಹೋಗ್ತಾ ಇದೆ ಇಳಕಲ್. ಎರಡು ನವನಗರನೇ, ಒಂದು ಗುಳೇದಗುಡ್ಡ ಡಿಪೋ, ಇನ್ನೊಂದು ಇಳಕಲ್ ಡಿಪೋ, ಎರಡು BS3 ಗಾಡಿನೇ ನೋಡಿ. ನ್ಯೂ ರೂಟ್ ಮತ್ತು ಸವದತ್ತಿ ಡಿಪೋ ಗಾಡಿ, ಸವದತ್ತಿ ಗ್ರಾಮಾಂತರ ಸಾರಿಗೆ ಫ್ರೆಂಡ್ಸ್, ಸವದತ್ತಿ ಯರಗಟ್ಟಿ ಗಾಡಿ ಇದು, ಐಚರ್ ಗಾಡಿ, BS4 ಗಾಡಿ ನೋಡಿ. ಅದಾಗಿ ಮತ್ತೊಂದು ಗಾಡಿ ಅಲ್ಲಿ ಗ್ರಾಮಾಂತರ ಸಾರಿಗೆ ರಿಟರ್ನ್ ತೆಗಿತಾ ಇದ್ದಾನೆ. ಅದಾಗಿ ಗೋಕಾಕ್ ದಾಂಡೇಲಿ ಗಾಡಿ ಬಂದಿದೆ ನೋಡಿ ಇವಾಗ ಮತ್ತೊಂದು ಗಾಡಿ ಮುಂದೆ ಬಂದಿರೋದು ಗೋಕಾಕ್ ದಾಂಡೇಲಿ. ಆಮೇಲೆ Panaji ಬಾಗಲಕೋಟೆ ಒಂದು ಬಂದಿದೆ ನೋಡೋಣ ನೋಡಿ. ಇಲ್ಲಿ ಬಂದಿರೋದು ಗೋಕಾಕ್ ದಾಂಡೇಲಿ, ಗೋಕಾಕ್, ಯರಗಟ್ಟಿ, ಮುನ್ನೋಳಿ, ಸವದತ್ತಿ, ಧಾರವಾಡ, ಹಳಿಯಾಳ್, ದಾಂಡೇಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಗೋಕಾಕ್ ದಾಂಡೇಲಿ. ಆಮೇಲೆ ಗೋಕಾಕ್ ಹಾನಗಲ್ ಗಾಡಿ ಇಲ್ಲಿರೋ ಗಾಡಿ. ನೆಕ್ಸ್ಟ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ನೋಡಿ Panaji ಬಾಗಲಕೋಟೆ ಗಾಡಿ ಬಂದಿದೆ. Panaji, ಪೋಂಡಾ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಕಲಾದಗಿ, ಬಾಗಲಕೋಟೆ ಗಾಡಿ ನೋಡಿ ಬಂದಿರೋ ಗಾಡಿ, Panaji ಬಾಗಲಕೋಟೆ ಗಾಡಿ ಬಂದಿರೋದು. ಈಗ ರಿವರ್ಸ್ ತೆಗಿತಾ ಇದ್ದಾನೆ ಗಾಡಿ ನೋಡಿ. ಇಲ್ಲಿ ಗ್ರಾಮಾಂತರ ಸಾರಿಗೆ ಸವದತ್ತಿ ಯರಗಟ್ಟಿ ಗಾಡಿ ನೋಡಿ, ಇದನ್ನು ಸವದತ್ತಿ ಯರಗಟ್ಟಿ.
ಅಷ್ಟೊಂದು ಗಾಡಿ ಬಂದು ಈಗ ರಿವರ್ಸ್ ಐತಾ ಇರೋದು ಗಾಡಿ ಮುಂದೆ. ವಾಸ್ಕೋ Badami ಗಾಡಿ ಫ್ರೆಂಡ್ಸ್, ಬಾಲ್ಕೋಟೆ ಡಿಪೋ ಅಂತ ಬಿಡತ್ತೆ. ಹಿಂದೆ ಬೋರ್ಡ್ ಬೇರೆ ಇತ್ತು, ವಾಸ್ಕೋ Badami ನೋಡಿ ಬಂದಿರೋದು. ವಾಸ್ಕೋ Panaji ಚೋರ್ಲಾ, ವಾಸ್ಕೋ Panaji ಮಾಪ್ಸಾ ಚೋರ್ಲಾ ಜಾಂಬೋಟ ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಬಾಗಲಕೋಟೆ Badami ಗಾಡಿ ನೋಡಿ ಇಲ್ಲಿ ಬಂದಿರೋದು. ವಾಸ್ಕೋ Badami ಬಾಗಲಕೋಟೆ ಡಿಪೋ ನೋಡಿ, BS4 ಗಾಡಿ, ಆಜಾದ್ ಬಿಡಿ ಗಾಡಿ ಬಂದಿರೋದು. ವಾಸ್ಕೋ Badami ಹೋಗ್ತಾರೆ ಗಾಡಿ, ಬಾಗಲಕೋಟೆ ಡಿಪೋ ಅಂತ ಬಿಡತ್ತೆ ಫ್ರೆಂಡ್ಸ್ ಗಾಡಿ ಇದು, BS4 ಗಾಡಿ, ಆಜಾದ್ ಬಿಡಿ ಗಾಡಿ. ನೆಕ್ಸ್ಟ್ ಇಲ್ಲೊಂದು ಬಂದಿದೆ ಗಾಡಿ, ಗ್ರಾಮಾಂತರ ಸಾರಿಗೆ ಅಂತ. ಇದು ರಾಮದುರ್ಗ ಡಿಪೋ ಗಾಡಿ, ರಾಮದುರ್ಗ ಯರಗಟ್ಟಿ ಗಾಡಿ ಇರಬೇಕಿದು ಇಲ್ಲಿರೋದು. ಎಸ್ ನೋಡಿ, ರಾಮದುರ್ಗ ಯರಗಟ್ಟಿ, ರಾಮದುರ್ಗ ಯರಗಟ್ಟಿ ಗಾಡಿ. ಆಮೇಲೆ ಈ ಮುಧೋಳ್ ಗಾಡಿನೂ ಹೋಗ್ತದೆ ನೋಡಿ, ಬೆಳಗಾವಿ Kalburgi ಗಾಡಿನೇ ರಿವರ್ಸ್ ಐತೆ ಫ್ರೆಂಡ್ಸ್ ಗಾಡಿ ಅದು ನೋಡಿ, ಅದು ಗಾಡಿನೇ ಮೂವ್ ಆಗ್ತಾದೆ ಗಾಡಿ. ಇಷ್ಟೊತ್ತು ಎಷ್ಟೇ ಟೈಮ್ bus ಸ್ಟ್ಯಾಂಡಿಗೆ ಹೋಗೋಕೆ ಜಾಗನೇ ಇರಲಿಲ್ಲ, ಅಷ್ಟೊಂದು ಫುಲ್ಲು ಟ್ರಾಫಿಕ್ ಆಯ್ತು ರೂಟು. ಇವಾಗ ಆಲ್ರೆಡಿ ಎಲ್ಲ ಕ್ಲಿಯರ್ ನೋಡಿ ಬಸ್ಗಳು ನೋಡಿ. ಬೆಳಗಾವಿ Kalburgi ಗಾಡಿ, ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಜೇವರ್ಗಿ Kalburgi ಗಾಡಿ, ಮುಧೋಳ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ವಿಡಿಯೋ ಕ್ಲೋಸ್ ಮಾಡ್ತೇನೆ. Thank you so much.